ಬೆಂಗಳೂರು ವಿವಿ ಹಾಸ್ಟೆಲ್ ಬಡಿದಾಟಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ರಮೇಶ್ ಬಾಬು ಕುಮ್ಮಕ್ಕಿನಿಂದಲೇ ಹಾಸ್ಟೆಲ್ನಲ್ಲಿ ಗಲಾಟೆ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ದಕ್ಕೆ ಈ ಗಲಾಟೆ ನಡೆದಿದ್ದೆ. ಹಾಗಾದ್ರೆ ಹಾಸ್ಟೆಲ್ ಕಮಿಟಿ ಅಧ್ಯಕ್ಷರಾಗಿದ್ದಂಥ ರಮೇಶ್ ಬಾಬು ಬೆಂಬಲಿಗ ವಿದ್ಯಾರ್ಥಿಗಳು ಈ ಗಲಾಟೆಯನ್ನ ಮಾಡಿದ್ದಾರೆ. ಹಾಸ್ಟೆಲ್ ವಾರ್ಡನ್ ಬಳಿಯೂ ಕೂಡ ಲಂಚಕ್ಕೆ ಬೇಡಿಕೆಯನ್ನ ಇಡಲಾಗಿದೆ. ರಮೇಶ್ ಸಿಂಡಿಕೇಟ್ ಸದಸ್ಯತ್ವ ರದ್ದಿಗೆ ದೂರನ್ನ ಕೊಡಲಾಗಿದೆ. ಕುಲಪತಿಗೆ ದೂರನ್ನ ನೀಡಿದಂತಹ ವಿದ್ಯಾರ್ಥಿಗಳ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ. ರಮೇಶ್ ಬಾಬು ಬೆಂಬಲಿಗ ವಿದ್ಯಾರ್ಥಿಗಳಿಂದ ಈ ಹಲ್ಲೆ ಆಗಿದೆ ಅನ್ನುವಂಥದ್ದು ಕೇಳಿ ಬರ್ತಾ ಇರುವಂತಹ ಆರೋಪ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ದಾಖಲಾಗಿದೆ. 20 ದಿನದ ಹಿಂದೆ ಹಾಸ್ಟೆಲ್ನಲ್ಲಿ ಎರಡು ಗುಂಪುಗಳ ಮಧ್ಯೆ ನಡೆದಿರುವಂತಹ ಗಲಾಟೆ ರಮೇಶ್ ಬಾಬು ಕಾರಣ ಅಂತ ವಿದ್ಯಾರ್ಥಿಗಳು ಆರೋಪವನ್ನ ಮಾಡ್ತಾ ಇದ್ದಾರೆ. ಎಫ್ಐಆರ್ ಅನ್ನು ದಾಖಲಿಸಿಕೊಂಡು ಪೊಲೀಸರು ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಅವನು ಓದಕ್ ನಾಲಾಯಕ್ ಇಲ್ಲಿ ಹೊಡೆಯಕ್ ಬರ್ತಾನೆ, ರೌಡಿಸಂ ಮಾಡಕ್ ಬರ್ತಾನೆ ಇಲ್ಲಿ.
ಇದು 3 ಸಾರಿ 4 ಸಾರಿ ನಾವೇ ಲಾಸ್ಟ್ ಟೈಮ್ನು
ಯಾಕೆ ಸರ್ ಹೊಡಿಬೇಕು?
ಸೀನಿಯರ್ಸ್ ಅಂದ್ಮೇಲೆ ವಾತಾವರಣ ಸೃಷ್ಟಿ
ಹೊಡೆಯೋ ರೈಟ್ಸ್ ಏನಿದೆ ಸರ್ ಇಲ್ಲಿ? ಅವನು ಓದಕ್ ಬಂದಿರೋದು, ಇವರು ಓದಕ್ ಬಂದಿರೋದು. ಯಾವ ಸರ್ ಅವ್ನು ಹೊಡೆದನು? ನನ್ನ ಕೈಗೆ ಸಿಕ್ಕಿದ್ರೆ ನಾನೇ ಹೊಡಿತೀನಿ ಸರ್ ಅವ್ನಿಗೆ. FIR ಆಗ್ಬೇಕು, ಅವನು ಡಿಸ್ಮಿಸ್ ಆಗ್ಬೇಕು ಯೂನಿವರ್ಸಿಟಿಯಿಂದ. ಯಾವನೇ ಫೋನ್ ಮಾಡಿದ್ರೆ ಏನು ನಡೆಯಲ್ಲ, ಹೊಡೆದಿದ್ದಾನೆ ಡಿಸ್ಮಿಸ್ ಆಗ್ಬೇಕಷ್ಟೇ. ಕಮಿಟಿ ಗಿಮಿಟಿ ನಮಗ್ ಬೇಕಾಗಿಲ್ಲ ಸರ್. ಎಲ್ಲಿದೆ sir ragging committee? University ragging committee ಇದೆಯಾ? ಮತ್ತೆ ಇನ್ನೇನ್ ಮಾಡ್ತಾ ಇದಾರೆ? ಯೂನಿವರ್ಸಿಟಿ ಏನ್ ಮಾಡ್ತಾ ಇದೆ? ಕೇಳ್ತೀವಿ, ನಮಗ್ ಗೊತ್ತಿದೆ. ರ್ಯಾಗಿಂಗ್ ಕಮಿಟಿ ಎಲ್ಲಿದೆ? ಎಲ್ಲಿದೆ ರ್ಯಾಗಿಂಗ್ ಕಮಿಟಿ ಮೆಂಬರ್ ಯಾರು? ಓದಿರೋರ್ಗೆ, ವಿದ್ಯಾವಂತರಿಗೆ ಏನ್ ಬೆಲೆ ಕೊಡ್ಬೇಕು ಅದನ್ನ ಕೊಡ್ಬೇಕು. ರೆಸ್ಪೆಕ್ಟ್ ಕೊಡೋದು, ರೆಸ್ಪೆಕ್ಟ್ ತಗೊಳ್ಳೋದು ಅಷ್ಟೇ. ಯಾವ ಕಮಿಟಿನೂ ಇಲ್ಲ ಸರ್ ಇಲ್ಲಿ, ಯಾವ ಕಮಿಟಿನೂ ಇಲ್ಲ ಇಲ್ಲಿ. ಅವನು ಓದ.
ಇಲ್ಲ ಅಂದರೆ ಏನೋ ನಮ್ಮಲ್ಲಿ DSW ಇದ್ದಾರೆ, ಅದಕ್ಕೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಯಲ್ಲಿ ಇಟ್ಟು ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಂಡು ಯಾರ್ಯಾರು ವಿದ್ಯಾರ್ಥಿಗಳು ಇನ್ವಾಲ್ವ್ ಆಗಿದ್ದಾರೆ ಅವರಿಗೆಲ್ಲ ಡಿಸಿಪ್ಲಿನರಿ ಆ್ಯಕ್ಷನ್ ತಗೊಂಡಿದ್ದಾರೆ. ಈವನ್ ವಾರ್ಡನಿಗೆ ಸಂಬಂಧಪಟ್ಟಾಗೆ ಹೊಸದಾಗಿ ನೋಟಿಫಿಕೇಷನ್ ಕರೆದಿದ್ದೀವಿ, ಅಪ್ಲೈ ಮಾಡಲಿಕ್ಕೆ ಹೇಳಿದ್ದೀವಿ. ಯಾರ್ಯಾರು ಅಪ್ಲೈ ಮಾಡ್ತಾರೆ ಅದನ್ನು ನೋಡಿಕೊಂಡು ಮಾಡ್ತಾರೆ.
ಸರ್, ವರ್ಷದಲ್ಲಿ ಐದಾರು ಗಲಾಟೆ ಆಗ್ತದೆ ಸರ್.
ಹಾಸ್ಟೆಲ್ ಕಮಿಟಿ ಅಂತ
ಅಂದರೆ ಪ್ರತಿ ಗಲಾಟೆ FIR, ಗಲಾಟೆ FIR, ಇಲ್ಲ ಹೆಂಗೆ ಸರ್? ಅಂದರೆ ಶಿಕ್ಷಣ ಏನು ಒತ್ತು ಕೊಟ್ಟಿಲ್ಲ ಅಂದ್ರೆ.
ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸ್ತೀವಿ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ನಂದೀಶ್, ಹಾಸ್ಟೆಲ್ನಲ್ಲಿ, ಬೆಂಗಳೂರು ವಿವಿ ಹಾಸ್ಟೆಲ್ನಲ್ಲಿ ನಡೆದಿರುವಂತಹ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿರುವಂತದ್ದು, ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಂದೀಶ್?
ಮಧುಕರ್, ಏನಂತಂದ್ರೆ ಬೆಂಗಳೂರು ವಿವಿ ಜ್ಞಾನಭಾರತಿ ಆವರಣದಲ್ಲಿರುವಂತಹ ಏನು ಹಾಸ್ಟೆಲ್ ಇದೆ, ಹಾಸ್ಟೆಲ್ ನಲ್ಲಿ ಕಳೆದ 20 ದಿನಗಳ ಹಿಂದೆ ಎರಡು ಗುಂಪುಗಳ ನಡುವೆ ಮಾರಾಮಾರಿಯಾಗಿ ದೊಡ್ಡ ಗಲಾಟೆ ಆಗಿ ಪೊಲೀಸ್ ಠಾಣೆಯಲ್ಲಿ, ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಈಗ FIR ಅದು ಕೂಡ ದಾಖಲಾಗಿರುವಂತದ್ದು. ಅಂದ್ರೆ ಈ ಗಲಾಟೆ ಆಗೋದಕ್ಕೆ ಮುಖ್ಯವಾಗಿ ಕಾರಣ ಬೆಂಗಳೂರು ವಿವಿಯ ಸಿಂಡಿಕೇಟ್ ಸದಸ್ಯ ರಮೇಶ್ ಬಾಬು ಅವರೇ ನೇರ ಕಾರಣ ಅಂತ ವಿದ್ಯಾರ್ಥಿಗಳು ಆರೋಪ ಮಾಡ್ತಾ ಇರುವಂತದ್ದು. ಜೊತೆಗೆ ಹಾಸ್ಟೆಲ್ ಕಮಿಟಿಯ ಅಧ್ಯಕ್ಷರಾಗಿ ರಮೇಶ್ ಬಾಬು ಅವರಿದ್ರು. ಜೊತೆಗೆ ಅಲ್ಲಿ ವಾರ್ಡನ್ಗೂ ಮತ್ತೆ ರಮೇಶ್ ಬಾಬುಗೂ ಆಗ್ತಾ ಇರ್ಲಿಲ್ಲ. ಜೊತೆಗೆ ಅವರು ಏನು ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು ಅನ್ನುವಂತ ಒಂದು ಆರೋಪವನ್ನ ವಿದ್ಯಾರ್ಥಿಗಳು ಮಾಡ್ತಾ ಇದ್ರು. ಅದಕ್ಕೆ ವಾರ್ಡನ್ ಕೂಡ ಸಹಕರಿಸ್ತಾ ಇರ್ಲಿಲ್ಲ ಇವ್ರ ಜೊತೆ ಅನ್ನುವಂತ ಒಂದು ಮಾತು ಕೂಡ ಈಗ ವಿದ್ಯಾರ್ಥಿಗಳು ಹೇಳ್ತಾ ಇರುವಂತದ್ದು. ಹೀಗಾಗಿ ಈ ಎರಡು ಅವರನ್ನ ತೆಗಿಸ್ಬೇಕು, ಅವ್ರ ಕಮಿಟಿಯಿಂದ ತೆಗಿರಿ ಅನ್ನುವಂಥದ್ದನ್ನ ದೂರನ್ನ ವಿದ್ಯಾರ್ಥಿಗಳು ಕುಲಪತಿಗಳಿಗೆ ಕೊಟ್ಟಂತ ಸಂದರ್ಭದಲ್ಲಿ ಇದಕ್ಕೆ ಆಕ್ರೋಶಗೊಂಡಂತ ಏನ್ ರಮೇಶ್ ಬಾಬು ಅವರು ಇನ್ನೊಂದು ಗುಂಪನ್ನ, ಈ ವಿದ್ಯಾರ್ಥಿಗಳ ಗುಂಪನ್ನ ಎತ್ತುಗಟ್ಟಿ ಹಾಸ್ಟೆಲ್ ನಲ್ಲಿ ಗಲಾಟೆ ಆಗೋದಕ್ಕೆ ಕಾರಣ ಅನ್ನುವಂತ ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು. ಹೀಗಾಗಿ ವಿದ್ಯಾರ್ಥಿಗಳು ಕೂಡ ಕುಲಪತಿಯವರ ಚೇಂಬರ್ಗೆ ದೂರನ್ನ ಕೊಡುವಂತ ಸಂದರ್ಭದಲ್ಲಿ ಕೂಡ ಅಲ್ಲೂ ಕೂಡ ಬಂದು ರಮೇಶ್ ಬಾಬು ಅವರು ವಿದ್ಯಾರ್ಥಿಗಳ ಜೊತೆ ಮಾತಿನ ಚಕಮಕಿ ನಡೆಸುವಂತದ್ದು, ನೀವ್ ಯಾಕೆ ಇಲ್ಲಿ ಬಂದಿದ್ದೀರಿ, ಏನಕ್ಕೆ ಬಂದಿದ್ದೀರಿ ಅನ್ನುವಂಥದ್ದನ್ನ ಅವರು ಚಕಮಕಿ ನಡೆಸುವಂತದ್ದು ಕೂಡ ವೈರಲ್ ಆಗಿರುವಂತದ್ದು ಮೊಬೈಲ್ ಕ್ಯಾಮ್ರಾದಲ್ಲಿ. ಹೀಗಾಗಿ ಸಾಕಷ್ಟು ಈ ಒಂದು ಗಲಾಟೆ ಆಗೋದಕ್ಕೆ ಅವರೇ ನೇರವಾಗಿ ಕಾರಣ ಅನ್ನುವಂತ ಒಂದು ಆರೋಪ ಕೂಡ ಬರ್ತಾ ಇದೆ. ಹೀಗಾಗಿ ಅವರು ಯಾವುದೇ ಕಾರಣಕ್ಕೂ ಅವರು ಸಿಂಡಿಕೇಟ್ ಸದಸ್ಯತ್ವದಿಂದ ರದ್ದುಗೊಳಿಸಿ ಅವರು ಇರಬಾರ್ದು ಅನ್ನುವಂತ ಒಂದು ಒತ್ತಾಯವನ್ನ ಈಗ ರಾಜ್ಯಪಾಲರಿಗೆ ಮತ್ತು ಸರ್ಕಾರಕ್ಕೆ ಕೂಡ ದೂರನ್ನ ವಿದ್ಯಾರ್ಥಿಗಳು ಕೊಟ್ಟಿರುವಂತದ್ದು. ಹೀಗಾಗಿ ನಾವು ಕುಲಪತಿಗಳವ್ರನ್ನ ಕೂಡ ಪ್ರತಿಕ್ರಿಯೆಯನ್ನ ಪಟ್ಟಂತ ಸಂದರ್ಭದಲ್ಲಿ ಸೂಕ್ತವಾದಂತಹ ಕ್ರಮವನ್ನ ತೆಗೆದುಕೊಳ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ಕೂಡ ಈಗ ವಿದ್ಯಾರ್ಥಿಗಳಿಗೆ ಕೊಟ್ಟಿರುವಂತದ್ದು. Madhukar.
Okay, thank you Nandish ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.